ಪಟ್ಟಣದ ಬಸ್ ನಿಲ್ದಾಣದ ಮುಂಭಾಗ ಜಮಾಯಿಸಿದ ಕಾರ್ಯಕರ್ತರು ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿ ಕೂಡಲೇ ಕ್ಷಮೆ ಕೋರುವಂತೆ ಆಗ್ರಹಿಸಿದರು. ತಾಲೂಕು ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಬಸವರಾಜ್ ಗೇಕರವಳ್ಳಿ ಮಾತನಾಡಿ, ರಾಜ್ಯಸಭೆಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಾತನಾಡುವಾಗ ಅಂಬೇಡ್ಕರ್ ಅವರ ಹೆಸರನ್ನು 100 ಬಾರಿ ಹೇಳುವ ಬದಲು ದೇವರ ಹೆಸರನ್ನು ಒಂದು ಬಾರಿ ಹೇಳಿದ್ದರೆ ಸ್ವರ್ಗ ಪ್ರಾಪ್ತಿಯಾಗುತ್ತಿತ್ತು ಎಂದು ಹೇಳುವ ಮೂಲಕ ಅಂಬೇಡ್ಕರ್ ಹೆಸರಿಗೆ ಕಳಂಕ ತರುವ ರೀತಿಯಲ್ಲಿ ಮಾತನಾಡಿರುವುದು ಸರಿಯಲ್ಲ. ಕೂಡಲೇ ರಾಷ್ಟ್ರಪತಿಯವರು ಮಧ್ಯಪ್ರವೇಶ ಮಾಡಿ ಅಮಿತ್ ಶಾ ಸದಸ್ಯತ್ವವನ್ನು ಅನರ್ಹಗೊಳಿಸಿ ದೇಶದಿಂದ ಗಡಿಪಾರು ಮಾಡುವಂತೆ ಒತ್ತಾಯಿಸಿದರು. ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ಶಾಂತಕೃಷ್ಣ ಮಾತನಾಡಿ, ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ ಪ್ರತಿಯೊಬ್ಬರಿಗೂ ಆಧಾರವಾಗಿದೆ. ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬರು ಇಂದು ಅಧಿಕಾರವನ್ನು ಅನುಭವಿಸುತ್ತಿದ್ದಾರೆ. ವಿಶ್ವದ ಅತ್ಯಂತ ಜ್ಞಾನಿ ಅಂಬೇಡ್ಕರ್ ಅವರನ್ನು ಗೃಹ ಸಚಿವ ಅಮಿತ್ ಶಾ ಅವಮಾನಿಸಿರುವುದು ಖಂಡನೀಯ. ಕೂಡಲೇ ಅವರು ಕ್ಷಮೆಯಾಚಿಸುವಂತೆ ಒತ್ತಾಯಿಸಿದರು.
ಮಾತಾಡಿದಂಥ ಅಮಿತ್ ಶಾ ಅವರಿಗೆ ನಾವೆಲ್ಲರೂ ಇವತ್ತು ಧಿಕ್ಕಾರ ಕೂಗುವ ಮೂಲಕ ನಾವು ಅವರಿಗೆ ಇದು ಮಾಡ್ತಾ ಇದೀವಿ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ 130 ಕೋಟಿಗೆ ಜನಕ್ಕೆ ಸಂವಿಧಾನ ಬರೆದು ಕೊಟ್ಟಿದ್ದಾರೆ. ಸಾಮಾಜಿಕ ಹಕ್ಕು, ನ್ಯಾಯದ ಹಕ್ಕು, ರಾಜಕೀಯ ಹಕ್ಕು, ಎಲ್ಲ ಹಕ್ಕುಗಳನ್ನು ಇವತ್ತು ಕೊಟ್ಟಿರುವುದಕ್ಕೆ ಇವತ್ತು ಏನು ಗೃಹ ಸಚಿವರಾದ ಅಮಿತ್ ಶಾ ಇವತ್ತು ಗೃಹ ಸಚಿವರ ಕಾರಣ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೀಲಿಲ್ಲ ಅಂದರೆ ಮೋದಿ ಆಗಿರಲಿ, ಅಮಿತ್ ಶಾ ಆಗಿರ್ಬೋದು, ಯಾವುದೇ ರಾಜಕಾರಣಿಗಳು ಇವತ್ತು ಸ್ವತಂತ್ರವಾಗಿ ದೇಶವನ್ನು ಆಳ್ವಿಕೆ ಮಾಡೋಕ್ಕಾಯ್ತಿರಲಿಲ್ಲ. ಏನೇ ಇವರು ಮಾಡಿದ್ರು ಬಾಬಾ ಸಾಹೇಬ್ರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲೇ ಇವರು ಕೆಲಸ ಮಾಡಬೇಕಾಗಿದೆ. ಈ ಸಂವಿಧಾನವನ್ನು ಬಿಟ್ಟು ಇವರು ಏನಾದ್ರು ಮುಂದೆ ಬೇರೆ ಕೆಲಸವನ್ನು ಮಾಡೋಕ್ಕೆ ಇವರು ಸಾಧ್ಯವಿಲ್ಲ. ಅದನ್ನು ಅರಿತೆ ಇವರು ಬಾಬಾ ಸಾಹೇಬ್ರ ವಿರುದ್ಧ ಮಾತಾಡೋದು ನಿಜವಾಗ್ಲೂ ಖಂಡನೀಯ. ಇಂಥ ಒಂದು ಅಮಿತ್ ಶಾ ಅವರನ್ನು ಈ ದೇಶದ ಏನು ಗೃಹ ಸಚಿವರಿಂದ ವಜಾ ಮಾಡಬೇಕು. ಮತ್ತು ಅದಲ್ಲದೆ ಇವತ್ತು ಏನು ಸಣ್ಣ ಪುಟ್ಟ ಜಾತಿಗಳು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಎಲ್ಲ ಜಾತಿಯ ಬಡವರಿಗೆ ಇವರು ನಿಜವಾಗ್ಲಿ ನ್ಯಾಯ ಕೊಡ್ಬೇಕಂತ ಇವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಮಾತಾಡಿರೋದು ದುರ್ದೈವ.
ಆ ಸ್ವರ್ಗ ಸಿಗುತ್ತೆ ಬಿಡುತ್ತೆ ಅನ್ನೋದು ನಿಮ್ಮ ನಂಬಿಕೆ ಸ್ವಾಮಿ. ಆದರೆ ನಾವು ಕೈ ಕಟ್ಟಿ ನಿಲ್ಲುವಂಥ ಜನನ ಟೈ ಕಟ್ಟಿ ನಿಲ್ಲುವಂತ ಮಾಡಿರೋದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ್ದಾರೆ. ಅವ್ರ ಹೆಸರು ಮಾತ್ರ, ಅವ್ರ ಹೆಸರಿಗೆ ಅವಮಾನ ಮಾಡುವಂಥ ಕೆಲಸ ಮಾಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಮೊದಲಾಗಿ ಗುಜರಾತಲ್ಲಿ ನೀವು ಗಡಿಪಾರಾದಂಥ ಒಬ್ಬ ರೌಡಿ ಶೀಟರ್ ಆಗಿದ್ದೀರಿ, ಅದನ್ನ ಫಸ್ಟ್ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಬಾಬಾ ಸಾಹೇಬ್ ಕೊಟ್ಟಂಥ ಸಂವಿಧಾನದಲ್ಲಿ ಆ ರೌಡಿ ಶೀಟರಿಂದ ಬಚಾವಾಗಿ ಬಂದು ನೀವಿವತ್ತು ಗೃಹ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಅದು ಕೂಡ ನಮ್ಮ ಬಾಬಾ ಸಾಹೇಬರು ಕೊಟ್ಟಂಥ ಭಿಕ್ಷೆ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಈ ಏನು ಸದನದಲ್ಲಿ ನಡೆದಂಥ ಇವು ಅವಹೇಳನಕಾರಿ ಹೇಳಿಕೆಗಳ ವಿರುದ್ಧವಾಗಿ ಮೇಲಧಿಕಾರಿಗಳು ಈತನನ್ನ ಆ ಕೆಲಸದಿಂದ ವಜಾಗೊಳಿಸಿ ಸಾಧ್ಯವಾದ್ರೆ ಈತನನ್ನ ಮತ್ತೊಮ್ಮೆ ಗಡೀಪಾರು ಮಾಡ್ಬೇಕಂತ ಭೀಮಾರ್ಮಿಯಿಂದ ನಾನು ನಿಮ್ಮಲ್ಲಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಜೈ ಭೀಮ್, ಜೈ ಭಾರತ್.
ಸಚಿವರಾಗಿ ಅವರು ಮುಂದುವರಲಿಕ್ಕೆ ಅನರ್ಹರಾಗಿದ್ದಾರೆ. ಅವರಿಗೆ ಒಂದು ನಿಮಿಷನೂ ಕೂಡ ಆ ಹುದ್ದೆಯಲ್ಲಿ ಮುಂದುವರಲಿಕ್ಕೆ ಅರ್ಹತೆ ಇಲ್ಲ. ಅವರು ಈ ದೇಶ ಕಂಡ, ಈ ವಿಶ್ವ ಕಂಡ ಮಹಾಜ್ಞಾನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಬಹಳ ಹಗುರವಾಗಿ ಮಾತನಾಡಿದ್ದಾರೆ. ಅವರು ಇವತ್ತು ಏನಾರುವೆ ಈ ಪಾರ್ಲಿಮೆಂಟ್ನಲ್ಲಿ ಅವರು MP ಆಗಿ ಸಚಿವರಾಗಿದ್ದಾರೆ, ಆಗ್ಲಿಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಅವರು ಇವತ್ತು ಒಬ್ಬ ಗೃಹ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಒಂದು ಅದರ ಬಗ್ಗೆ ಅರಿವು ಇಲ್ಲದೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವರ ಬಗ್ಗೆ ಬಹಳ ಕೇವಲವಾಗಿ ಸದನದಲ್ಲಿ ನಮ್ಮ ಇದು ಪಾರ್ಲಿಮೆಂಟ್ನಲ್ಲಿ ಮಾತಾಡಿದ್ದಾರೆ. ಅದರ ವಿರುದ್ಧವಾಗಿ ನಾವು ಇವತ್ತು ಎಲ್ಲ ಸಂಘ ಸಂಸ್ಥೆಯವರು ಮತ್ತು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಅವರು ಈ ತಕ್ಷಣದಿಂದ ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ತಕ್ಷಣದಿಂದ ಅವ್ರನ್ನ ಆ ಒಂದು ಹುದ್ದೆಯಿಂದ ಉಚ್ಚಾಟನೆ ಮಾಡಿ ಅವರಿಗೆ ಅವಕಾಶ ಕೊಡಕೂಡದು. ಈಗ ಮಾಡಿರ್ತಕ್ಕಂಥ ತಪ್ಪಿಗೆ ಅವರಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಖಂಡಿಸುತ್ತಾ.
ಪ್ರತಿಭಟನೆಯಲ್ಲಿ ತಾಲೂಕು ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಗೇಕರವಳ್ಳಿ ಬಸವರಾಜ್, ದಲಿತ ಮುಖಂಡ ಅಜ್ಜನಹಳ್ಳಿ ರಂಗಯ್ಯ, ಧರ್ಮಪ್ಪ, ಶಿವಣ್ಣ, ಟಿಕ್ರಾಜು, ಕಬೀರ್ ಅಹಮದ್, ಎಂಎಚ್ ರಂಗೇಗೌಡ, ರಾಜಶೇಖರ್, ಖಾಲಿದ್ ಪಾಷಾ, ಲೋಕೇಶ್ ಅಜ್ಜನಹಳ್ಳಿ, ಲೋಹಿತ್, ಜೈಭೀಮ್ ಜಗದೀಶ್, ಮಹಾಬೋಧಿ ಚಾರಿಟರಿ ಟ್ರಸ್ಟ್ ಕಾರ್ಯದರ್ಶಿ ಮಂಜುನಾಥ್, ಮಧು ಅಬ್ಬನ, ರವಿ ಕಾರ್ಜುವಳ್ಳಿ, ಹರೀಶ್, ಬೈರೇಶ್, ಜೆಪಿ ರವಿಕುಮಾರ್, ನಿಂಗರಾಜ್, ಅನುಮಯ್ಯ ಸೇರಿದಂತೆ ಇತರರು ಹಾಜರಿದ್ದರು. Pradeep, TV 46 Malenadu News, Aluru.